ಆಳ್ನವರ ಪಟ್ಟಣದಲ್ಲಿ ಕೆರೆ ದುರಸ್ತಿ ಕಾಮಗಾರಿ ಗುದ್ದಲಿ ಪೂಜೆಗೆ ಆಗಮಿಸಿದ್ದ ಸಚಿವ ಸಂತೋಷ್ ಲಾಟ್ ಕರ್ನಾಟಕ ರಾಜ್ಯ ರೈತ ಸಂಘದ ಮುಖಂಡನ ಜೊತೆ ಸಚಿವ ಸಂತೋಷ್ ಲಾಡ್ ವಾಗ್ವಾದ ಆಳ್ನವರ ಪಟ್ಟಣದಲ್ಲಿ ಕೆರೆ ದುರಸ್ತಿ ಕಾಮಗಾರಿ ಗುದ್ದಲಿ ಪೂಜೆಗೆ ಆಗಮಿಸಿದ್ದ ಸಚಿವ ಸಂತೋಷ್ ಲಾಟ್ ರೈತ ಮುಖಂಡ ರವಿ ಜೊತೆ ವಾಗ್ವಾದ ಮಾಡಿದ ಸಚಿವ ಲಾಡ್ ಆಂಧ್ರ ಪ್ರದೇಶದಲ್ಲಿ ಕಾಂಗ್ರೆಸ್ ಸರ್ಕಾರ ಇದೆ ಅಲ್ಲಿ ರೈತರ ಎರಡು ಲಕ್ಷ ರೂಪಾಯಿ ಸಾಲ ಮನ್ನಾ ಮಾಡಿದೆ ರಾಜ್ಯದಲ್ಲಿ ಕೈ ಸರ್ಕಾರ ಇದೆ ನಮ್ಮ ಸಾಲವನ್ನ ಮನ್ನಾ ಮಾಡಿ ಎಂದ ರೈತ ಮುಖಂಡ ಕೇಂದ್ರದಲ್ಲಿ ಕೈ ಸರ್ಕಾರ ಆಡಳಿತದಲ್ಲಿ ಇದ್ದಾಗ ಎಪ್ಪತ್ತ ಮೂರು ಸಾವಿರ ಕೋಟಿ ರೈತರ ಸಾಲ ಮನ್ನಾ ಮಾಡಿದೆ ಮೊದಲು ಕ್ಯಾಮರ ಮುಂದೆ ಹೇಳಿ ಎಂದು ರೈತ ಮುಖಂಡನಿಗೆ ಸವಾಲ್ ಹಾಕಿ ಪ್ರಶ್ನೆ ಮಾಡಿದ್ದಾರೆ ಸಚಿವ ಲಾಟ್ ನಿಮ್ದ ಕಾಂಗ್ರೆಸ್ ಪಕ್ಷ ಐತಿ

ಆಂಧ್ರ ಪ್ರದೇಶದೊಳಗ ಕಾಂಗ್ರೆಸ್ ಪ್ರಣಾಳಿಕೆ ಎರಡ್ ಲಕ್ಷ ರೂಪಾಯಿ ಸಾಲ ಮನ್ನಾ ಹೌದು ಅಂತ ಇಲ್ಲೇ ಮಹಾರಾಷ್ಟ್ರದೊಳಗೆ ಮೂರು ಲಕ್ಷ ರೂಪಾಯಿ ಸಾಲ ಮನ್ನಾ ಮಾಡ್ತೀವಿ ಅಂತ ಹೇಳಿದ್ವಿ ಇದು ಕಾಂಗ್ರೆಸ್ ಪಕ್ಷ ನಮ್ಮ ಕರ್ನಾಟಕದೊಳಗು ಕಾಂಗ್ರೆಸ್ ಪಕ್ಷನ ಇದೆ ಹಾಗಾಗಿ ಅಲ್ಲಿಯೂ ನಿಮ್ದ ಸರ್ಕಾರ ಇಲ್ಲೂ ನಿಮ್ದ ಸಹಕಾರ ಇರುವುದ್ರಿಂದ ಕರ್ನಾಟಕದೊಳಗೂ ಬಡವರ ಸಾಲ ಮನ್ನಾ ಮಾಡಿ ಅಂತ ನಾವು ವಿನಂತಿ ಮಾಡ್ಕೊಂತ ಕೇಂದ್ರದಲ್ಲಿ ನಾವು ಅಧಿಕಾರದಲ್ಲಿದ್ದಾಗ ಎಪ್ಪತ್ಮೂರು ಸಾವಿರ ಕೋಟಿ ಸಾಲ ಮನ್ನಾ ಬಾಯ್ಲಿಂದ ಹೇಳಿ ಹೇಳ್ರಿ ಬಾಯ್ ಬಿಟ್ಟು ಹೇಳಿ ಕೇಂದ್ರದಲ್ಲಿ ಯು ಪಿ ಎ ಸರ್ಕಾರ ಇದ್ದಾಗ ಎಪ್ಪತ್ಮೂರು ಸಾವಿರ ಸಾವಿರ ನಿಮಿಷ ಎಪ್ಪತ್ಮೂರು ಸಾವಿರ ಕೋಟಿ ಮನ್ಮೋಹನ್ ಸಿಂಗ್ ಸರ್ಕಾರ ಸಾಲ ಮನ್ನಾ ಮಾಡಿತ್ತು ರಾಜ್ಯದಲ್ಲಿ ಎರಡು ಸಾವಿರದ ಹದಿಮೂರು ಹದಿನೆಂಟಿನಲ್ಲಿ ಎಂಟು ಸಾವಿರದ ನೂರ ಅರವತ್ತೈದು ಕೋಟಿ ಸಿದ್ದರಾಮಯ್ಯ ಸರ್ಕಾರ ಮನ್ನಾ ಮಾಡಿತ್ತು

ಮೊದಲು ರೈತರು ಸಾಲ ಮನ್ನಾ ಮಾಡ್ತೀವಿ ಅಂತ ಹೇಳಿದ್ರು ರೈತರು ಅದೇ ದುಗ್ನಿ ಮಾಡ್ತೀವಿ ಅಂತ ಹೇಳಿದ್ರು ರೈತರ ಸಾಲ ಮನ್ನಾ ಮಾಡಿರ್ತಕ್ಕಂಥದ್ದು ಕಾಂಗ್ರೆಸ್ ಪಕ್ಷನೇ ಬಿಜೆಪಿ ಒಂದ್ ರೂಪಾಯಿನ ಮಾಡಿಲ್ಲ ನೀವು ಏನ್ರಿ ಹೇಳ್ಬೇಕಾಗಿತ್ತು ರೈತರು ಸಾಲ ಮನ್ನಾ ಮಾಡ್ರಿ ಅಂತ ಹೇಳಿದ್ರೆ ವೆರಿ ಗುಡ್ ಪಾಯಿಂಟ್ ಅದಕ್ಕೆ ನೀವು ಕಾಂಗ್ರೆಸ್ ಅಂತ ಹೇಳಿದ್ರೆ ಕಾಂಗ್ರೆಸ್ ಏನ್ ಮಾಡಿದ್ರೆ ಅದು ಹೇಳ್ಬೇಕಾಗಿತ್ತು ಬಿಜೆಪಿ ಎಲ್ಲಿ ಮಾಡಿಲ್ಲ ಹತ್ತೊಂಬತ್ತು ಕೇಳ್ರಿ ಹತ್ತೊಂಬತ್ತು ರಾಜ್ಯಗಳಲ್ಲಿ ಭಾರತ ದೇಶದಲ್ಲಿ ಬಿಜೆಪಿ ಇದೆ ಹನ್ನೊಂದು ವರ್ಷ ಕೇಂದ್ರದಲ್ಲಿದೆ ಯಾವ ರಾಜ್ಯದಲ್ಲಿ ರೈತರ ಸಾಲ ಬಿಜೆಪಿ ಒಂದು ರೂಪಾಯಿನೂ ಮಾಡಿಲ್ಲ ಮಾಡಿದ್ರೆ ಕೇಂದ್ರದಲ್ಲಿ ಕಾಂಗ್ರೆಸ್ ಸರ್ಕಾರ ಕರ್ನಾಟಕದಲ್ಲಿ ಕಾಂಗ್ರೆಸ್ ಸರ್ಕಾರ ಬಗ್ಗೆ